ರಸ್ತೆ ಸಂಚಾರದಲ್ಲಿ ಟ್ರಾಫಿಕ್ನ ಜಂಜಾಟ ಇರದೇ ಇದ್ರೆ ಪ್ರಯಾಣ ಆರಾಮಾಗಿರುತ್ತೆ. ಯಾವುದೋ ಕಾರಣಕ್ಕೆ ಊರಿಗೆ ಊರೇ ಬಂದಾದ್ರೆ ಮಾತ್ರ ಟ್ರಾಫಿಕ್ ಕಡಿಮೆಯಾಗೋ ಪರಿಸ್ಥಿತಿ ಈಗ ಜಗತ್ತಿನ ಬಹುತೇಕ ಎಲ್ಲ ನಗರಗಳದ್ದು. ಯಾವುದಕ್ಕೂ ಟೈಮ್ ಇಲ್ಲದಿರೋ ಇವತ್ತಿನ ಸ್ಥಿತಿಯಲ್ಲಿ ಟ್ರಾಫಿಕ್ನಲ್ಲೇ ಹೆಚ್ಚಿನ ಸಮಯ ಕಳೆದು ಹೋಗುವುದನ್ನ ತಪ್ಪಿಸೋಕೆ ಏರ್ ಟ್ಯಾಕ್ಸಿ ಒಳ್ಳೆ ಆಯ್ಕೆಯಾಗ್ತಿದೆ. ಇನ್ನೂ ಪ್ರಯೋಗದ ಹಂತ, ನಿಜಕ್ಕೂ ಇದೆಲ್ಲ ಆಗುತ್ತಾ ಅಂತ ಅನುಮಾನ ಪಡ್ತಿರೋರಿಗೆ ಇಲ್ಲಿದೆ ಅಚ್ಚರಿಯ ಸುದ್ದಿ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಎಲ್ಲಿಂದ ಎಲ್ಲಿಗೆ ಹಾರುವ ಟ್ಯಾಕ್ಸಿಗಳು ಯಾನ ಮಾಡಬಹುದು, ಯಾವ ಹೆಲಿಪ್ಯಾಡ್ಗಳನ್ನ ಬಳಸಬಹುದು ಅನ್ನೋದನ್ನ ಗುರುತು ಮಾಡಿದೆ. ಇನ್ನು ಕೆಲವೇ ತಿಂಗಳಲ್ಲಿ ಯುಎಇಯಲ್ಲಿ ಫ್ಲೈಯಿಂಗ್ ಟ್ಯಾಕ್ಸಿಗಳ ಕಾರ್ಬಾರು ಶುರುವಾಗಲಿದೆ. ಅಬುಧಾಬಿ, ದುಬೈನಲ್ಲಿ ಯಶಸ್ವಿ ಹಾರಾಟ. 2026ರಲ್ಲಿ ವಾಣಿಜ್ಯ ಸೇವೆಗಳು ಶುರು. ಇತ್ತೀಚೆಗಷ್ಟೇ ಅಬುಧಾಬಿಯು ತನ್ನ ಮೊದಲ ಹಾರುವ ಟ್ಯಾಕ್ಸಿಯ ಪರೀಕ್ಷಾರ್ಥ ಹಾರಾಟವನ್ನ ಅಲ್ ಬತಿನ್ ಎಕ್ಸಿಕ್ಯೂಟಿವ್ ವಿಮಾನ ನಿಲ್ದಾಣದಲ್ಲಿ ನಡೆಸಿದೆ. ಅಬುಧಾಬಿ ಹೂಡಿಕೆ ಕಚೇರಿ ಸಹಭಾಗಿತ್ವದಲ್ಲಿ ಅಮೆರಿಕ ಮೂಲದ ಆರ್ಚರ್ ಏವಿಯೇಷನ್ ಕಂಪನಿಯು ಅಭಿವೃದ್ಧಿಪಡಿಸಿರುವ ಮಿಡ್ನೈಟ್ ಹಾರುವ ಟ್ಯಾಕ್ಸಿಯ ಪರೀಕ್ಷೆ ನಡೆಸಲಾಗಿದೆ. ಈ ಪರೀಕ್ಷಾರ್ಥ ಹಾರಾಟದಲ್ಲಿ ವಾಹನವು ಲಂಬವಾಗಿ, ಅಂದರೆ ಏರೋ ಜಾಗದಲ್ಲಿ ಆಗಸದ ಕಡೆಗೆ ಮೇಲೇರಿ ದೂರದವರೆಗೂ ಹಾರಾಟ ನಡೆಸಿ ಇಳಿಯುವ ಕಾರ್ಯಾಚರಣೆಯನ್ನು ನಡೆಸಿದೆ. ಅಬುಧಾಬಿಯ ಬೇಸಿಗೆ ವಾತಾವರಣದಲ್ಲಿ ಅತಿ ಹೆಚ್ಚು ತೇವಾಂಶ ಮತ್ತು ಧೂಳಿನಲ್ಲಿ ವಾಹನ ಕಾರ್ಯಕ್ಷಮತೆಯನ್ನ ಟೆಸ್ಟ್ ಮಾಡಲಾಗಿದೆ. ಬೇಸಿಗೆ ಕಾಲ ಸೆಪ್ಟೆಂಬರ್ ವರೆಗೂ ಇರಲಿದ್ದು, ಆವರೆಗೂ ಇಂತಹ ಪರೀಕ್ಷಾರ್ಥ ಹಾರಾಟಗಳನ್ನು ನಡೆಸಲಾಗುತ್ತದೆ. ಅನಂತರ ನಗರದ ಮೇಲೆ ಹಲವು ಕಡೆಗಳೆಲ್ಲ ಹಾರಾಟ ನಡೆಸಲಾಗುತ್ತದೆ. ಎಲ್ಲ ರೀತಿಯ ಪರೀಕ್ಷೆಗಳು ಯಶಸ್ವಿಯಾಗ್ತಿದ್ದಂತೆ 2026ರ ಆರಂಭದಲ್ಲಿ ಫ್ಲೈಯಿಂಗ್ ಟ್ಯಾಕ್ಸಿಯ ವಾಣಿಜ್ಯ ಸೇವೆಗಳು ಶುರುವಾಗಲಿವೆ. ಪೈಲಟ್ ತರಬೇತಿ, ನಿರ್ವಹಣೆ, ಉತ್ಪಾದನೆ ಮತ್ತು ವಿಶ್ವವಿದ್ಯಾಲಯಗಳ ಸಹಯೋಗದೊಂದಿಗೆ ಮಾನವ ಸಂಪನ್ಮೂಲ ಅಭಿವೃದ್ಧಿಯನ್ನು ಈ ಯೋಜನೆಯಲ್ಲಿ ಸೇರಿಸಿಕೊಳ್ಳಲಾಗಿದೆ. ಇತ್ತೀಚೆಗೆ ದುಬೈ ಕೂಡ ಹಾರುವ ಟ್ಯಾಕ್ಸಿ ಪರೀಕ್ಷಾರ್ಥ ಹಾರಾಟವನ್ನ ದುಬೈ ಜೆಟ್ಮ್ಯಾಟ್ ಹೆಲಿಪ್ಯಾಡ್ನಲ್ಲಿ ನಡೆಸಿದೆ. ಜೋಬಿ ಏವಿಯೇಷನ್ ಈ ಹಾರಾಟವನ್ನು ನಡೆಸಿತ್ತು. ದುಬೈ ನಗರದಲ್ಲಿ 2025ರ ಮಧ್ಯದಲ್ಲಿ ಹಾರುವ ಟ್ಯಾಕ್ಸಿಯ ವಾಣಿಜ್ಯ ಸೇವೆಯನ್ನ ಆರಂಭಿಸೋಕೆ ಸಿದ್ಧತೆ ನಡೆಸುತ್ತಿದೆ. ರಸ್ತೆ ಸಾರಿಗೆಗೆ ಹೋಲಿಸಿದರೆ ಪ್ರಯಾಣದ ಸಮಯವನ್ನು ದೊಡ್ಡ ಮಟ್ಟದಲ್ಲಿ ಕಡಿಮೆ ಮಾಡುವ ಹಾಗೆ ವೇಗದ ಮತ್ತು ಪ್ರೀಮಿಯಂ ವಾಯು ಸಾರಿಗೆ ಸೇವೆಗಳನ್ನು ಕೊಡುವ ಗುರಿ ಹಾಕಿಕೊಂಡಿದೆ. ಸ್ಮಾರ್ಟ್ ಸಾರಿಗೆಗೆ ಯುಎಇ ಓಪನ್. ಶುರುವಾಗ್ತಿದೆ ಹಾರುವ ಟ್ಯಾಕ್ಸಿಗಳ ಅಬ್ಬರ. ನಗರಗಳಲ್ಲಿ ವಾಯು ಸಾರಿಗೆ ವ್ಯವಸ್ಥೆಯನ್ನ ರೂಪಿಸೋದ್ರಲ್ಲಿ ಯುಎಇ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಹಾರುವ ಟ್ಯಾಕ್ಸಿಗಳು ಈಗಿರುವ ಹೆಲಿಪ್ಯಾಡ್ಗಳನ್ನೇ ಬಳಸಲು ಅನುಮತಿ ನೀಡುವ ಕ್ರಾಂತಿಕಾರಿ ನಿಯಮಾವಳಿಗೆ ಯುಎಇ ಅನುಮೋದನೆ ಕೊಟ್ಟಿದೆ. ಹೆಲಿಕಾಪ್ಟರ್ಗಳು ಕೂಡ ನಿಲುಗಡೆ ಮತ್ತು ಹಾರಾಟ ಶುರು ಮಾಡೋಕೆ ಹತ್ತಾರು ಹೆಲಿಪ್ಯಾಡ್ಗಳನ್ನು ಬಳಸುತ್ತಿವೆ. ಮುಂದೆ ಅದೇ ವ್ಯವಸ್ಥೆಯನ್ನ ವಿದ್ಯುತ್ ಚಾಲಿತ ಲಂಬವಾಗಿ ಮೇಲಕ್ಕೇರುವ ಮತ್ತು ಇಳಿಯುವ ವಿಮಾನಗಳು ಬಳಕೆ ಮಾಡಿಕೊಳ್ಳಲಿವೆ. ಒಂದೇ ಮೂಲಸೌಕರ್ಯವನ್ನ ಎರಡು ಬಗೆಯ ವಾಹನಗಳಿಗೆ ಬಳಸಲು ಅನುವು ಮಾಡಿಕೊಡುವ ವಿಶ್ವದ ಮೊದಲ ಹೈಬ್ರಿಡ್ ನಿಯಮಾವಳಿ ಇದಾಗಿದೆ. ಅತ್ಯಾಧುನಿಕ ವಾಯು ಸಾರಿಗೆಯನ್ನ ಬಹಳ ವೇಗ ಬಳಕೆಗೆ ತರುತ್ತಿರುವ ಖ್ಯಾತಿ ಯುಎಇ ಪಾಲಾಗಲಿದೆ. ಯುಎಇಯ ನಾಗರಿಕ ವಿಮಾನಯಾನ ಪ್ರಾಧಿಕಾರ ಜಿಸಿಎಎ ಹೊರಡಿಸಿರುವ ಈ ಹೊಸ ನಿಯಮಾವಳಿಯ ಅನ್ವಯ ಇವಿಟಾಲ್ಗಳು ಮತ್ತು ಹೆಲಿಕಾಪ್ಟರ್ಗಳು ಒಂದೇ ಹೆಲಿಪ್ಯಾಡ್ಗಳಿಂದ ಕಾರ್ಯಾಚರಣೆ ನಡೆಸಬಹುದಾಗಿದೆ. ಹೀಗಾಗಿ ಹಾರುವ ಟ್ಯಾಕ್ಸಿಗಳಿಗಾಗಿ ಹೊಸದಾಗಿ ಪ್ರತ್ಯೇಕ ವ್ಯವಸ್ಥೆಯನ್ನು ನಿರ್ಮಿಸುವ ಅಗತ್ಯವಿಲ್ಲ. ಇದರಿಂದಾಗಿ ಫ್ಲೈಯಿಂಗ್ ಟ್ಯಾಕ್ಸಿ ಯೋಜನೆಯನ್ನ ಕಡಿಮೆ ಖರ್ಚಿನಲ್ಲಿ ಮತ್ತು ವೇಗವಾಗಿ ಕಾರ್ಯಾಚರಣೆಗೆ ಬರೋಕೆ ಸಹಕಾರಿಯಾಗಿದೆ. ಈಗಾಗಲೇ ಅಬುಧಾಬಿಯಲ್ಲಿರುವ 70ಕ್ಕೂ ಹೆಚ್ಚು ಹೆಲಿಪ್ಯಾಡ್ಗಳನ್ನು ಹಾರುವ ಟ್ಯಾಕ್ಸಿಗಳಿಗಾಗಿ ಬಳಸಿಕೊಳ್ಳಬಹುದಾಗಿದೆ. ಇದು ಯುಎಇ ಸರ್ಕಾರದ ಸ್ಮಾರ್ಟ್ ಸಾರಿಗೆ ಮತ್ತು ಮೂಲಸೌಕರ್ಯದ ಸಮರ್ಥ ಬಳಕೆಯನ್ನು ತೋರಿಸುತ್ತಿದೆ. ಹೊಸತನಕ್ಕೆ ಹಾಗೂ ಅತ್ಯಾಧುನಿಕ ಸಾರಿಗೆ ವ್ಯವಸ್ಥೆಗಳಿಗೆ ಯುಎಇ ತನ್ನನ್ನು ತೆರೆದುಕೊಂಡಿರುವುದನ್ನು ಸೂಚಿಸುತ್ತದೆ. ಹಾರುವ ಟ್ಯಾಕ್ಸಿಗಳು ಯುಎಇನಲ್ಲಿ ನಗರ ಸಾರಿಗೆಗಳು ಕ್ರಾಂತಿಯನ್ನು ಉಂಟು ಮಾಡುವ ನಿರೀಕ್ಷೆ ಇದೆ. ಇವು ರಸ್ತೆ ಸಂಚಾರ ದಟ್ಟಣೆಗೆ ಪರ್ಯಾಯವಾಗಿ ವೇಗದ, ಸಮರ್ಥ ಮತ್ತು ಪರಿಸರ ಸ್ನೇಹಿ ಸಾರಿಗೆ ವ್ಯವಸ್ಥೆಯನ್ನ ಒದಗಿಸಲಿವೆ. ಸುಮಾರು 45 ನಿಮಿಷಗಳ ಹಾದಿಯನ್ನು ಹಾರುವ ಟ್ಯಾಕ್ಸಿಯು ಕೇವಲ 12 ನಿಮಿಷಗಳಲ್ಲಿ ತಲುಪಿಸುತ್ತದೆ. ಒಟ್ಟಿನಲ್ಲಿ 2026ರಲ್ಲಿ ಯುಎಇನಲ್ಲಿ ಜನರಿಗೆ ಹೊಸ ಪ್ರಯಾಣದ ಅನುಭವ ಸಿಗಲಿದೆ.